ಪ್ರಭಾವಿ ಸಚಿವರ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದ ಇತಿಹಾಸದ ಇತಿಹಾಸದ ಪುಟ ಪುಟಗಳಲ್ಲಿ ಉಳಿತಕ್ಕಂಥ ಕಾರ್ಯವನ್ನು ಮಾಡಿದ್ರಿ ನೀವು ಕಬ್ಬು ಬೆಳೆಗಾರರ ಹೋರಾಟದ ಪ್ರತಿ ಬೆಂಬ ಬೆಲೆ ಕೊಡಿಸುವಲ್ಲಿ ತಾವು ಯಶಸ್ವಿಯಾದಿರಿ ಈ ಪ್ರಭಾವಿ ಸಚಿವರು ರೂಪೆಲರಾದ್ರ ಈ ಶ್ರೇಯಸ್ಸನ್ನ ನೀವು ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್ ನಿಮ್ಮ ಮಾಧ್ಯಮ ಮೂಲಕ ನಾನು ಹೇಳ್ತೀನಿ ನನ್ನ ಜೀವನದಲ್ಲಿ ಪ್ರಭಾವಿ ಅಂತ ಯಾರಿಗೆ ಅವಕಾಶ ಕೊಟ್ಟೇ ಇಲ್ಲ ನನಗೆ ಉಪದೇಶ ಕೊಟ್ಟ ಗುರು ಪ್ರಭಾವಿ ಅನ್ನ ಹಾಕಿದ ರೈತ ಪ್ರಭಾವಿ ಜನ್ಮ ಕೊಟ್ಟ ತಂದೆ ತಾಯಿ ಪ್ರಭಾವಿ ಅಷ್ಟೇ ಉಳಿದವ್ರು ಯಾರು ನನಗೆ ಪ್ರಭಾವಿ ಇಲ್ಲ ಈ ರಾಜ್ಯದ ಯಾವುದೇ ಕ್ಷೇತ್ರದೊಳಗೆ ಯಾವುದೇ ವ್ಯಕ್ತಿ ವಿರುದ್ಧ ಭ್ರಷ್ಟಾಚಾರ ಆಗ್ಬೋದು ಫ್ಯಾಕ್ಟ್ರಿ ಇರ್ಬೋದು ಮತ್ತೊಂದು ಅನ್ಯ ಇರ್ಬೋದು ಅವ್ರ ವಿರುದ್ಧ ನೇರವಾಗಿ ಧ್ವನಿ ಎತ್ತಕ್ಕಂಥ ತಾಕತ್ ಇಂಚಗೇರಿ ಮಟ್ಟ ನನಗೆ ಕೊಟ್ಟದ್ದು ಈ ಧ್ವನಿ ಈ ಧ್ವನಿ ಈ ಜಿಲ್ಲೆಗೆ ಮಾತ್ರ ಸೀಮಿತವಾಗ್ತದೆ ಇಡೀ ಭಾರತದ ತುಂಬಾ ಪ್ರಚಾರವಾಗ್ತದೆ ಸರ್ ನೀವು ಪ್ರಶ್ನೆ ಕೇಳಬಾರ್ದಾಗಿತ್ತು ಯಾಕಂತಾರೆ ನಿಮಗೂ ಅಲ್ಲಿ ಅದ ಈಗ ಎಂಬತ್ತು ದಿನ ನೀವ ಸುದ್ದಿ ಮಾಡಾಕತ್ತೀರಿ ನೀವ ರಾಜ್ಯಕ್ಕೆ ಏನು ಸುದ್ದಿ ಕೊಡಕತ್ತೀರಿ ಕೊಡಕತ್ತೀರಿ ಎಲ್ಲಿ ಬೀದರ್ ಮಂಡ್ಯ ಮೈಸೂರು ಚಾಮರಾಜನಗರ ಗದಗ್ ಯಾದಗಿರಿ ಶಾಪುರ್ ಬಳ್ಳಾರಿ ಶಿವಮೊಗ್ಗ ದಾವಣಗೆರೆ ತುಮಕೂರು ಗದಗ್ ಧಾರವಾಡ ಎಲ್ಲಿಂದ ಸರ್ ಜನ ಏನ್ ರೊಟ್ಟಿ ತರ್ತಾ ಇದ್ದಾರೆ ಏನ್ ಅಕ್ಕಿ ಕೊಡ್ತಾ ಇದ್ದಾರೆ ಏನ್ ಹಣ ಕೊಡ್ತಾ ಇದ್ದಾರೆ ಸಿದ್ಧಾರೂಢ ಜಾತ್ರೆಗೆ ನಮ್ಮ ಗುರ್ಲಾಪುರ್ ಜಾತ್ರೆ ಆಗಿರ್ತಾರೆ ಸರ್ ಇದು ಶ್ರೇಯಸ್ಸು ಮೊದಲನೇದಾಗಿ ನಾನು ಚುನಪ್ಪ ಪೂಜಾರಿಗೆ ಸಲ್ಲಿಸ್ತೀನಿ ಯಾಕಂದ್ರೆ ಪುಣ್ಯಾತ್ಮ ಮೂರು ತಿಂಗಳಿಂದ ಮನೆ ಬಿಟ್ಟನ ರಾತ್ರಿ ನಾಲ್ಕು ಗಂಟೆಗೆ ಮನೆಗೆ ಹೋಗ್ತದ ಆರು ಗಂಟೆಗೆ ಬರ್ತಾನ ಪುಣ್ಯಾತ್ಮ ಎಲ್ಲೆಲ್ಲ ಓಡಾಡ್ತಾನ ಚುನಪ್ಪ ಪೂಜಾರಿ ಸಲ್ಲಿಸ್ತೀನಿ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಮುಖಂಡರಿಗೆ ಸಲ್ಲಿಸ್ತೇನೆ ಕಾರ್ಯಕರ್ತರಿಗೆ ಸಲ್ಲಿಸ್ತೇನೆ ಈ ರಾಜ್ಯದ ಸಮಸ್ತ ಕಬ್ಬು ಬೆಳೆಗಾರಿಗೆ ಸಲ್ಲಿಸ್ತೇನೆ ಬಯಸ್ಬೋದು ಏನಿಲ್ಲ ಸರ್ ಫ್ಯಾಕ್ಟರಿ ಮಾಲಕರಿಗೆ ಅವರು ಸ್ವಲ್ಪ ಭಾಗಬಾರ್ದಾಗಿತ್ತು ಯಾಕಂದ್ರೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ಸರ್ಕಾರ ನಡಿಬೇಕು ವಿರೋಧ ಪಕ್ಷ ಅಂದ್ರೆ ಆಡಳಿತ ಪಕ್ಷದ ಕಾವಲ್ ನಾಯಿ ಅಂತ ಕರೀತದ ಸಂವಿಧಾನ ಅವರು ಕೂಡ ವಿರೋಧ ಪಕ್ಷದವರು ಕೆಲವು ಜನ ಬಂದಿದ್ರು ಕೆಲಸ ಮಾಡಿದ್ರು ಸಿದ್ದರಾಮಯ್ಯವರು ಕೆಲಸ ಮಾಡಿದ್ದಾರೆ ಶಿವಾನಂದ ಪಾಟೀಲ್ ಬಂದ್ರು ಎಲ್ಲರೂ ಕೂಡ ಮಾತಾಡಿಕೊಂಡು ಡಿ ಸಿ ಅವರ ನೇತೃತ್ವದಲ್ಲಿ ಏನೋ ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡಿದ್ದಾರೆ ಇನ್ನೂ ನಿರೀಕ್ಷೆ ಇತ್ತು ನಮ್ದು ಮೂರು ಸಾವಿರದ ಐದನೂರು ಗಟ್ಟಿ ನಿರ್ಧಾರ ಇತ್ತು ಆದ್ರೆ ಹೋರಾಟವನ್ನ ಹತ್ತಿಕ್ಕುವಂಥ ಕಾರ್ಯ ನಡೀತಾ ಇತ್ತು ರೈತರು ಕೂಡ ಒಳಗೊಳಗೆ ದಿಗಿಲುಗೊಳ್ತಾ ಇದ್ರು ನಾನು ಹೇಳಿದೆ ನೂರಕ್ಕೆ ನೂರಷ್ಟು ನನ್ನ ಮನಸ್ಸಿನೊಳಗೆ ಇರ್ತಕ್ಕಂತ ಬೆಲೆ ನಾನು ತೊಗೊಂಡ ತೀರ್ತೀನಿ ಅಂತೇಳಿ ಅಂತ ಹೇಳಿ ಸನ್ಯಾಸಿನ ಅಲ್ಲಿಗೆ ಒಂದೇ ಸರಿ ಹೋಗ್ತದೆ ಡಿ ಸಿ ಆಫೀಸ್ನೊಳಗೆ ಮಾತಾಡಿದ ವಿಡಿಯೋ ಬೇಕಾದ್ರೆ ನೀವು ಕೇಳ್ರಿ ಮೂರ್ ಸಾವಿರದ ಮುನ್ನೂರತ್ತ ಮಾತಾಡ್ಬಿಟ್ಟಿ ನಾವು ನಾಲಿಗೆ ಸುಡಂಗಿಲ್ಲ ಸಾರಿ ಹೋದ್ ದುಷಿ ಹೋಗಂಗಿಲ್ಲ ಗುರ್ಲಾಪುರ್ ಕಾಶ್ಮೀರ ಏನೇನ್ ಮಾತಾಡಿನಿ ಅದೆಲ್ಲ ಆಗೋದು ರೈತರ ಪಾಲಿನ ನಿಜವಾದ ಸಂತ ಶಶಿಕಾಂತ್ ಗುರುಜಿ ಅವ್ರಿಗೆ ಸರ್ ನಾನು ಹತ್ತು ವರ್ಷದಿಂದ ಇವತ್ತು ನಿಮಗೆ ಹೇಳ್ತೀನಿ ಸಣ್ಣ ಸಣ್ಣ ಹಳ್ಳಿ ಕಾರ್ಯಕ್ರಮ ಕರೆದ್ರು ಹೋಗಿನಿ ಕಾರ್ಡ್ ನೋಡಿ ಹೆಸರು ಹಾಕಿಲ್ಲ ಹೋಗಿನಿ ಅಪರಿಚಿತ್ರ ಫೋನ್ ಹಚ್ಚಿದ್ರು ಹೋಗಿನಿ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಕ್ಕೆ ಹೋಗಿನಿ ಎಲ್ಲೂ ಕೂಡ ನನಗೆ ದಕ್ಷಿಣ ಕೊಡ್ರಿ ನಾನು ಇಂತಿಷ್ಟು ರೇಟ್ ಅದ ಒಂದು ಪ್ರವಚನಕ್ಕೆ ಅಥವಾ ನನ್ನ ಕಾರ್ಡ್ನಾಗ ಹಾಕಬೇಕು ಇವರ ಫೋನ್ ಹಚ್ಚಬೇಕು ನನ್ನ ಮನೆಗೆ ಬಂದ ಹೇಳಬೇಕು ಎಂದೂ ಮಾಡಿಲ್ಲ ಸರ್ ನಾನು ಉಸಿರಿನೊಳಗೆ ಮೂವತ್ತಾರು ವರ್ಷ ಎಂದೂ ಕೂಡ ಕೂದಲು ಅಹಂಕಾರ ಬಂದಿಲ್ಲ ಗುರು ಹಂಗೆ ಬೆಳೆಸಾನ ತಂದೆ ತಾಯಿ ಹಂಗೆ ಬೆಳೆಸಾರ ಹೀಗಾಗಿ ಜನ ನನ್ನ ಅಪಡ್ತೇವೆ ಸರ್ ಹೀಗಾಗಿ ಗೆಲುವಾಗ ತಮ್ಮ ಹೋರಾಟಕ್ಕೆ ಅಭಿನಂದನೆಗಳು ಸರ್ ಧನ್ಯವಾದ ಸರ್ ತಮಗೂ ಕೂಡ ಅಭಿನಂದನೆ